ಎಲ್ರಿಗೂ ನಮಸ್ಕಾರ. ಕೊಡಗಿನ ಅರವತ್ತೊಕ್ಲು ಗ್ರಾಮದ ಈಶ್ವರರಾವ್ ಎಂಬುವರಿಗೆ ಸೇರಿದ ಒಂದು ಕಾಫಿ ತೋಟದಲ್ಲಿ ಈ ಹತ್ತು ವರ್ಷದ ಆನೆ ಮೃತಪಟ್ಟಿದೆ.
ಬರ್ಕೊಳ್ಳಿ.
ಬುಡ ಬುಡ
ಹ್ಞೂ ತೆಗಿ.
ಎಷ್ಟಿದ್ಯಾ?
Two forty centimetre.
ಎರಡು
ಅದೇ ತಂಡಿಯಾ?
ಹ್ಞೂ ಹ್ಞೂ
ಎರಡು ನಲ್ವತ್ತು ಮೀಟರ್.
ಬಾಲದ ಉದ್ದ ನೋಡು, ಆ ಬುಡದಿಂದ ತುದಿಗೆ.
ಸೊ ವಿಡಿಯೋ ಮಾಡಿ ಬಿಡಿ.
ನೀವು ವಿಡಿಯೋ ಮಾಡು, ವಿಡಿಯೋ ಮಾಡು. ಅದು ಬ್ಯಾಕ್ ಕ್ಲಿಪ್ಪು, ಅದು ಬ್ಯಾಕ್ ತಗೊಂಡು.
ಟೈಟ್ ಮಾಡು ಬಾಲ. ಆ ಬಾಲ ಎಲ್ಲ ಸುಡ್ಬೇಕು ಆಮೇಲೆ. ಕರೆಕ್ಟಾಗಿ ಸ್ಟ್ರೈಟಾಗಿ ಇಟ್ಕೋದು ಟೇಪು ಬಾಲದ ಜೊತೆ. ಅದು ಕರ್ಚೀಫ್ ತೆಗ್ದ್ಬಿಡಿ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅದೇ ಅಡ್ಜಸ್ಟ್ ಆಗ್ಬಿಡುತ್ತೆ.
ಅದೆಷ್ಟುಂಟು?
ಸರ್, ಒಂದು ಹತ್ತು ಬಾಲ.
ಒಂದು ಹತ್ತು.
ಇಲ್ಲಾಂದ್ರೆ ನೀವು ಜಾಸ್ತಿ ದಿಪ್ಪಿಗೆ ಹಾಕಾಗಲ್ಲ.
ಬಾಲದ ಉದ್ದ ಅಲ್ಲ ಸರ್, ಬಾಲದ ಉದ್ದ ಅಂತ ಬಾಲದ ಉದ್ದ
ಬಾಲದ ಉದ್ದ, ಎದೆ ಸುತ್ತಳತೆ, ಕತ್ತಿನ ಸುತ್ತಳತೆ ತಗೊಳ್ಳಿ. ಕತ್ತಿನ ಸುತ್ತ
ಕತ್ತಿನ ಸುತ್ತಳತೆ. ಅಲ್ಲೊಂದು ಅಡಿಗೊಂದು ಇದಾಕೋ ಕೋಲು
ಶಿವಕರ ಇಲ್ಲದಿದ್ರೆ ಹೊಡೆದಾಕು, ಬೇಗ ಹೊಡೆದಾಕು.
ಟೇಪ್ ನಿಂದ ಅದು.
ಹಾಂ, ನಮ್ದೇ ನಮ್ದೇ.
ಇಲ್ಲ ಕೊಡು, ಇದು ಇದು ಹಾಕಲಿ ಹಾಕಿ
ನಾಳೆ ನಮ್ದಾಯ್ತು ಅಂದ್ರೆ ಕೊಳೆ ಆಗುತ್ತೆ.
ಇಲ್ಲ, ನಮ್ದೇ ಅದು.
ಹಾಕಲಿ ಓಕೆ ಹಾಕಿ.
ಕೈಲಾಸ.
ಏನೇನ್ ಮಾಡ್ಕೊಡ್ತಾರೆ ಇವರು? ಸಿ ಎಂ ಆದ್ಮೇಲೆ
ಇಟ್ಕೊಬಿಟ್ರೆ ಇಟ್ಕೋ ಆಗ. ಎಷ್ಟಿದೆ ಕತ್ತಿನ ಸುತ್ತಳತೆ?
ಎರಡು ಮೂವತ್ತು.
ಎರಡು ಮೂವತ್ತು.
ಈ ಆನೆ ಆಹಾರ ಅರಸಿ ಹೋಗುವಂಥ ಸಂದರ್ಭ ವಿದ್ಯುತ್ನ ತಂತಿ ತುಂಡಾಗಿ ಆ ಕಬ್ಬಿಣದ ರಾಡ್ ಮೇಲೆ ಬಿದ್ದಿದೆ.
ಹೆಂಗ್ ಮಾಡ ಗೊತ್ತಾ, ಆ ಬೆನ್ನಿಂದ ಅರ್ಧ
ಆ ರಾಡು ಈ ಆನೆಯ ದಂತಕ್ಕೆ ತಾಗಿದೆ. ಹಾಗಾಗಿ ಇದು ಮೃತಪಟ್ಟಿದೆ ಅನ್ನೋ ಮಾಹಿತಿ ಕೇಳಿ ಬರ್ತಾ ಇದೆ.
ಅಲ್ಲೇ ಒಳಗಡೆ ತಗೋ ಈಗ. ಇಲ್ಲಿ ಇದೇ ಮಧ್ಯ
ಹ್ಮ್, ಹೌದು. ಹಾಗೆ ಹಾಗೆ.
ಅಣ್ಣ, ಇಲ್ಲಿ ಈ ಪಾರ್ಟ್ ತನಕ ಹೋಗ್ಬೇಕು, ಒಳಗಡೆ ಇನ್ನೂ ಹೋಗು.
ಕೆಳಗಡೆ.
ಎದೆ ಸುತ್ತಳತೆ ಬರ್ಕೊಳ್ಳಿ.
ಇಟ್ಟೇನಂದ್ರಲ್ಲ.
ದಕ್ಷಿಣ ಕೊಡಗಿನಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಬರೋಬ್ಬರಿ ವಿದ್ಯುತ್ ಶಾಕ್ನ ತಗುಲಿ ಹನ್ನೆರಡಕ್ಕೂ ಹೆಚ್ಚು ಆನೆಗಳು ಮೃತಪಟ್ಟಿದ್ದಾವೆ. ನಿಜವಾಗ್ಲೂ ಇದೊಂದು ಬೇಸರದ ಸಂಗತಿ.
ಅಲ್ಲ, ಇನ್ನೂ ಒಳಗಡೆ ಹೋಗುತ್ತಿಲ್ಲ, ನೀನು ಅಲ್ಲಿ ತನಕ ಪಾಸ್ ಮಾಡೋಕ್ಕಾಗಲ್ಲ ಕೈ.
ಹಾ
ಹೊಡೆದಾಕ್ಲಿಕ್ಕೆ ಹೇಳಿದೀನಿ ಬಿಡ್ರಿ.
ಇಲ್ಲಿ ಈ ಪಾರ್ಟ್ಗೆ ಇಟ್ಕೋಬೇಕು. ಹಾ, ಅದಕ್ಕೆ ಒಂದು ಒಂದು ಹತ್ತು ಸೆಂಟಿಮೀಟರ್ ಎಕ್ಸ್ಟ್ರಾ ತಗೋ, ಇನ್ನೊಂದು ಹತ್ತು ಹಾಕೋ ಈಗ ಅದ್ರ ಜೊತೆಗೆ.
ಇದೊಂದು ಕೀ ಇಟ್ಕೊಳಕ್ಕಾಗಲ್ಲ ನಿಮಗೆ? ಒಂದ್ ಎರಡು ಸೆಕೆಂಡ್, ಇನ್ನೊಂದು ಎರಡು ಎರಡು ಇನ್ನೊಂದು ಕೀ ಇಟ್ಕೊಳಕ್ಕಾಗಲ್ವಾ?
ಬಿಡು, ರಿಮೂವ್ ಮಾಡು. ಅಲ್ಲೇ ಕೈ ಇಟ್ಕೊ ಬೈಲಿ.
ಎರಡು ಕೊಟ್ಟರೆ ಪರೇಶ್, ಒಂದು ಕೀ ಇಟ್ಕೊಳಕ್ಕಾಗಲ್ಲ ನಿಮಗೆ? ಇನ್ನೊಂದು ಕೀ, ಇನ್ನೊಂದು ಕೀ ಇಟ್ಕೊಳಕ್ಕಾಗಲ್ವಾ?
ಎರಡು ಎರಡು ಎಪ್ಪತ್ತು, ಒಂದು ಎಪ್ಪತ್ತು into two,
ಹೊಡೆದಾಕ್ಲಿಕ್ಕೆ ಹೇಳಿ ಹೇಳಿದೀನಿ, ಕೊಡಿಲಿ.
ಅಲ್ಲಲ್ಲ, ಊಟಕ್ಕೆ ಊಟಕ್ಕೆ
one seventy into two, double ಮಾಡ್ಕೋಬೇಕು.
ಊಟ ಮತ್ತೆ ಇವ್ರಿಗೆ
ಎಲ್ಲಿ ಎಲ್ಲಿ ಮಾಡ್ಬೇಕಂತ?
ಟ್ರಂಕ್ ಲೆಂತ್ ತಗೋ, ಹಣೆಯಿಂದ.
ಯಾರಿಗೆ
ಅಲ್ಲಿ ಪೋ, ಮುನ್ನೆ ಪೋ, ಮುನ್ನೆ.
ಯಾರಿಗೆ ಆಯ್ತು ಕೊಡ ಮಾರ, ಅವನಿಗೆ ಏನು ಊರು ಇಲ್ಲಿ ಸಾಯ್ತಾ ಇದ್ವಿ.
ನಾಲ್ಕು ಜನರಿಗೆ ಅಲ್ಲಿ ಅಲ್ಲಿ ಹೋಟ್ಲ್ ಕೊಡ್ತಾರೆ ಒಬ್ರು.
ಯಾವ ನಾಲ್ಕು ಜನ?
ಏ ಯಾರು ಒಂದ್ ಮೊಬೈಲ್ ಇಲ್ಲಿ ತಗೊಳ್ರಿ, ನೂರ್ ಮೊಬೈಲ್ ಏನಕ್ಕೆ?
ಅಲ್ಲ, ಎರಡು ಎರಡು.
ಕರೆಂಟ್ ಶಾಕ್ಗೆ ಬಲಿಯಾಗಿರುವ ಈ ಆನೆಯ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಪೊನ್ನಂಪೇಟೆಯ ಆರ್ ಎಫ್ ಒ ಮತ್ತು ತಂಡ ಇದ್ದರೆ ಮರಣೋತ್ತರ ಪರೀಕ್ಷೆಯನ್ನ ಮಾಡಿದ ನಂತರ ಅದರ ಶವ ಸಂಸ್ಕಾರವನ್ನ ಮಾಡಲಾಗುತ್ತೆ.
ಮೊನ್ನೆ ತಾನೇ ಬಿದ್ದಪ್ಪ ಅನ್ನುವರ ಒಂದು ತೆರೆದ ಬಾವಿಗೆ ಈ ಒಂದು ಆನೆ ಬಿದ್ದಿತ್ತು. ಇಪ್ಪತ್ತು ಅಡಿ ಆಳ ಇದೆ ಈ ಬಾವಿ. ಈ ಬಾವಿಗೆ ಬಿದ್ದು ಮೃತಪಟ್ಟಿತು ಒಂದು ಆನೆ. ಆನೆನ ಹೊರತೆಗೆಯಲಾಗದೆ ಅದೇ ಬಾವಿಯಲ್ಲಿ ಮಣ್ಣು ಮುಚ್ಚಿ ಇದನ್ನು ಕೂಡ ಶವ ಸಂಸ್ಕಾರನ ಮಾಡಲಾಯಿತು. ಇತ್ತೀಚೆಗೆ ಕೊಡಗಿನಲ್ಲಿ ಕಾಡಾನೆಗಳ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಬನ್ನಿ ಸರ್. ಸರ್ ಆಮೇಲೆ ಇದು ಊಟದ್ದು ಒಬ್ಬರಲ್ಲಿ ಮಾಡಿದ.
ಒಂದೇ ವಾರದ ಅಂತರದಲ್ಲಿ ಬರೋಬ್ಬರಿ ಮೂರು ಆನೆಗಳು ಬೇರೆ ಬೇರೆ ರೀತಿಯಾಗಿ ಮೃತಪಟ್ಟಿದ್ದಾವೆ. ಒಂದು ಆನೆ ಕೆರೆಯಲ್ಲಿ ಮುಳುಗಿ ಮೃತಪಟ್ಟರೆ, ಇನ್ನೊಂದು ಆನೆ ಬಾವಿಗೆ ಬಿದ್ದು ಮೃತಪಟ್ಟಿದೆ. ಇದೊಂದು ಆನೆ ಕರೆಂಟ್ ಶಾಕ್ಗೆ ಬಲಿಯಾಗಿದೆ. ಹೀಗೆ ಕಾಡಾನೆಗಳ ಒಂದು ಮರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅರಣ್ಯ ಇಲಾಖೆಗಳು ಹೆಚ್ಚಿನ ಮುತುವರ್ಜಿನ ವಹಿಸಲಿ, ಕಾಡಾನೆಗಳನ್ನ ರಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಆ ಬ್ಲೇಡ್ ತಂದು ಈಗ ಅವ್ರು ಇನ್ನು ಬಂದ ಆ ಬ್ಲೇಡ್ ತಂದಿಲ್ವಾ?
ಬರ್ತಾ ಇದ್ದಾರೆ ಅವರು.
ಯಾರು ಹೋಗಿದ್ದಲ್ಲ?
ಮಂಜು ಮಂಜು
ನಮ್ಮ ನಂಬರ್ ಹೇಳು,
ಮಂಜು ಆರ್ ಟು.
ಸಂಜಣ ಹೋಗಿದ್ದಾರೆ.
ಏ, ಗಾಡಿ ಕ್ಯಾಂಪರ್ ಇದೆಯಲ್ಲ ಒಂದು
ನಂಬರ್ ಕೊಡು ಯಾರಾದರೂ.
ಅಲ್ಲ, ಬೊಲೆರೋದಲ್ಲಿ ಹೋಗಿದೆ ಸಂಜೆ.
ಬೊಲೆರೋ ಇದ್ದಾರಾ?
ಏನಪ್ಪ ಇವರು? ನೀವು
ಕತ್ತಿ ಕೊಡ್ಲಿ ಎಲ್ಲಿಯಪ್ಪ, ಯಾಕೆ ಕೊಟ್ಟಿದ್ಯಾ?
ಇದನ್ನು ಓಪನ್ ಮಾಡ್ಕೊಂಡು ದಂತ ಮುಂದೆ ತೆಗೀರಿ ಯಾರಾದ್ರು.
ಈ ಮತ್ತೆ.